ನಮಸ್ಕಾರ. ಇವತ್ತು ನಾವೊಂದ್ ಸ್ವಲ್ಪ ಸೂಕ್ಷ್ಮ ಆದ್ರೆ ಬಹಳ ಚರ್ಚೆಯಲ್ಲಿರೋ ವಿಷಯದ ಬಗ್ಗೆ ಮಾತಾಡೋಣ. ನಮ್ಮೆಲ್ಲರ ಪ್ರೀತಿಯ ನಟ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿ ಸ್ಥಳದ ಸುತ್ತ ಆ ಇತ್ತೀಚೆಗೆ ನಡೀತಿರೋ ಗೊಂದಲಗಳು, ವಿವಾದಗಳು ಅಲ್ವಾ?
ಹ್ಮ್ ಹೌದು, ಇದು ಮತ್ತೆ ಮುನ್ನೆಲೆಗೆ ಬಂದಿದೆ. ಕೆಲವು ಆ, ಅನಿರೀಕ್ಷಿತ ಬೆಳವಣಿಗೆಗಳಾಗಿವೆ.
ಹೌದು. ನಮ್ಮ ಇವತ್ತಿನ ಚರ್ಚೆ ಮುಖ್ಯವಾಗಿ ಆ, ಅಭಿಮಾನ ಸ್ಟುಡಿಯೋದಲ್ಲಿ ವಿಷ್ಣು ಸರ್ ಸಮಾಧಿ ತೆರವು ಮಾಡಿದ್ರಲ್ಲ, ಆ ವಿಷಯ, ಆ ಭೂಮಿ ಯಾರಿಗ್ ಸೇರಿದ್ದು, ಆ ಹಕ್ಕುದಾರಿಕೆ ಏನು, ಆಮೇಲೆ ಸರ್ಕಾರ ಯಾಕೀಗ ಎಂಟರ್ ಆಗ್ತಿದೆ.
ಹ್ಮ್ ಹೌದು, ಇದೆಲ್ಲದರ ಬಗ್ಗೆ ವರದಿಗಳು ಬಂದಿವೆ. ಅದರ ಆಧಾರದ ಮೇಲೆ ನಾವು ಮಾತಾಡೋಣ.
ಸರಿ, ಈ ವಿವಾದದ ಹಿನ್ನೆಲೆ ಏನು? ಸಮಾಧಿನ ಇದ್ದಕ್ಕಿದ್ದಂತೆ ಯಾಕ್ ತೆಗ್ದ್ರು, ಯಾರ್ ತೆಗ್ದಿದ್ರು, ಸರ್ಕಾರ ಈಗ್ಯಾಕ್ ಮಧ್ಯ ಬರ್ತಿದೆ? ಈ ಪ್ರಶ್ನೆಗಳಿಗೆಲ್ಲ ಉತ್ತರ ಹುಡ್ಕೋ ಪ್ರಯತ್ನ ಮಾಡೋಣ. ಬನ್ನಿ, ಸ್ವಲ್ಪ ಇದನ್ನ ಬಿಡಿಸಿ ನೋಡೋಣ. ಎಲ್ಲಿಂದ ಶುರು ಮಾಡೋಣ ಅಂದ್ರೆ, ಆಘಾತಕಾರಿ ವಿಷಯದಿಂದಲೇ ಶುರು ಮಾಡೋಣವಾ?
ಖಂಡಿತ.
ಅಭಿಮಾನಿಗಳಿಗಂತೂ ಅದು ಬಹಳ ಭಾವನಾತ್ಮಕವಾದ ಜಾಗ.
ಹೌದು, ತುಂಬಾ.
ಅಂಥ ಜಾಗದಲ್ಲಿ ರಾತ್ರೋರಾತ್ರಿ ಸಮಾಧಿಯನ್ನೇ ತೆಗೆದುಹಾಕಿದ್ದಾರೆ ಅನ್ನೋ ವಿಷಯ ಇದೆಯಲ್ಲ,
ಹ್ಮ್ ಅದು ನಿಜಕ್ಕೂ ಶಾಕಿಂಗ್.
ಮೊದಲು ವಿಷ್ಣು ಸರ್ ಮತ್ತೆ ಆ ಅಭಿಮಾನ ಸ್ಟುಡಿಯೋಗಿದ್ದ ನಂಟೇನು ಅಂತ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ ಅಲ್ವಾ?
ಸರಿ.
ವಿಷ್ಣುವರ್ಧನ್ ಸರ್ ಅಂದ್ರೆ ಗೊತ್ತೇ ಇದೆ ಅಲ್ವಾ? ಇಂಡಿಯನ್ ಸಿನಿಮಾದ ದೊಡ್ಡ ನಟರಲ್ಲಿ ಒಬ್ರು, ಕನ್ನಡ ಚಿತ್ರರಂಗದ ಮೇರು ನಟ.
ಖಂಡಿತ.
ಆದ್ರೆ ಅವರು ಬದುಕಿದ್ದಾಗ ಅವರಿಗೆ ಸಿಗಬೇಕಾದಷ್ಟು ಮನ್ನಣೆ ಸಿಗ್ಲಿಲ್ವೇನೋ ಅನ್ನೋ ಒಂದು ಒಂದು ಕೊರಗು ಅವರ ಅಭಿಮಾನಿಗಳಲ್ಲಿ, ಆಪ್ತರಲ್ಲಿ ಇತ್ತು.
ಹೌದು, ಆ ಭಾವನೆ ಇತ್ತು. ಅದು ಅವರ ಮರಣ ನಂತರ ಕೂಡ ಮುಂದುವರೆದಿತ್ತು. ವಿಶೇಷವಾಗಿ ಅವರ ಅಂತ್ಯಕ್ರಿಯೆ ನಡೆದ ಸ್ಥಳದ ಬಗ್ಗೆ.
ಅದೇ ಬೆಂಗಳೂರಿನ ಕೆಂಗೇರಿ ಹತ್ರ ಇರೋ ಅಭಿಮಾನ ಸ್ಟುಡಿಯೋ ಅಲ್ವಾ?
ಹೌದು, ಅಭಿಮಾನ ಸ್ಟುಡಿಯೋ. ಅಲ್ಲಿ ಅವರ ಅಂತಿಮ ಸಂಸ್ಕಾರ ಅಂದ್ರೆ ಅಗ್ನಿಸ್ಪರ್ಶ ನಡೀತು. ಆ ಕಾರಣಕ್ಕಾಗಿಯೇ ಆ ಜಾಗ ಲಕ್ಷಾಂತರ ಅಭಿಮಾನಿಗಳಿಗೆ ಒಂಥರ ಪವಿತ್ರವಾದ ಸ್ಥಳ ಆಗ್ಬಿಟ್ಟಿತ್ತು.
ಹ್ಮ್
ಭಾವನಾತ್ಮಕವಾಗಿ ಬಹಳ ಹತ್ತಿರವಾದ ಜಾಗ. ಅದನ್ನವರು ಪುಣ್ಯಭೂಮಿ ಅಂತಾನೆ ಕರಿತಿದ್ರು.
ಮೈಸೂರಲ್ಲಿ ಸರ್ಕಾರನೇ ಒಂದು ಅಧಿಕೃತ ಸ್ಮಾರಕ ಕಟ್ಟಿಸಿದ್ರು ಕೂಡ.
ಹೌದು, ಸ್ಮಾರಕ ಆಗಿದೆ.
ಆದ್ರೂ ಬಹಳಷ್ಟು ಅಭಿಮಾನಿಗಳಿಗೆ ಈ ಅಭಿಮಾನ ಸ್ಟುಡಿಯೋದ ಜಾಗನೇ ಮುಖ್ಯವಾಗಿತ್ತು. ಇಲ್ಲೇ ಇರಬೇಕು ಸ್ಮಾರಕ, ಈ ಪುಣ್ಯಭೂಮಿ ಹೀಗೆ ಇರಬೇಕು ಅಂತ ಅವರು ಹೇಳ್ತಾನೆ ಇದ್ರು.
ಹೌದು, ಅವರ ಒತ್ತಾಯ ಮುಂದುವರೆದಿತ್ತು.
ಆದ್ರೆ ಇತ್ತೀಚೆಗೆ ಆ ವಿಷಯದಲ್ಲಿ ಒಂದು ದೊಡ್ಡ ನಾಟಕೀಯ ತಿರುವು ಬಂತು.
ಅದೇ ಅದೇ ಸಮಾಧಿ ತೆರವು ಮಾಡಿದ್ದು.
ಹೌದು, ಯಾರಿಗೂ ಗೊತ್ತಾಗ್ದ ಹಾಗೆ ರಾತ್ರೋರಾತ್ರಿ ಅಭಿಮಾನ ಸ್ಟುಡಿಯೋ ಒಳಗಿದ್ದ ವಿಷ್ಣು ಸರ್ ಸಮಾಧಿನ ನೆಲಸಮ ಮಾಡ್ಬಿಟ್ರು.
ಅಷ್ಟೇ ಅಲ್ಲ, ಅಲ್ಲೇ ಇದ್ದ ಕನ್ನಡದ ಇನ್ನೊಬ್ಬ ಹಿರಿಯ ನಟ ಬಾಳಣ್ಣ ಅಂತೀವಲ್ಲ, ಟಿ ಎನ್ ಬಾಲಕೃಷ್ಣ,
ಹೇಳಿ. ಓ ಹೌದು, ಬಾಳಣ್ಣ ಅವದು.
ಅವರ ಸಮಾಧಿನೂ ಕೂಡ ತೆರವುಗೊಳಿಸಿದ್ರು.
ಓಕೆ, ಇದರ ಹಿಂದೆ ಕಾರಣ ಏನು ಅಂತ ಈಗ ಚರ್ಚೆ ಆಗ್ತಿದೆ.
ಹೌದು, ಈಗ ಗೊತ್ತಾಗ್ತಿರೋ ವಿಷಯ ಅಂದ್ರೆ ವರದಿಗಳ ಪ್ರಕಾರ ಆ ಇಡೀ ಜಾಗ ಇದೆಯಲ್ಲ, ಅಭಿಮಾನ ಸ್ಟುಡಿಯೋ ಇರೋ ಭೂಮಿ, ಅದನ್ನ ಕೋಟ್ಯಾಂತರ ರೂಪಾಯಿಗೆ ಮಾರಾಟ ಮಾಡೋಕೆ ತೆರೆಮರೆಯಲ್ಲಿ ದೊಡ್ಡ ಡೀಲ್ ನಡೀತಿತ್ತು ಅಂತ ಹೇಳ್ತಿದ್ದಾರೆ.
ಹ್ಮ್. ಹೌದಾ?
ಹೌದು, ಒಂದು ದೊಡ್ಡ ಏನಂತಾರೆ ಹಗರಣದ ವಾಸನೆ ಬರ್ತಿದೆ ಅಂತಾನೂ ಮಾತು ಕೇಳಿಬಂತು. ಬಹುಶಃ ಈ ಮಾರಾಟಕ್ಕೆ ಅಡ್ಡಿಯಾಗತ್ತೆ ಅಂತಾನೆ
ಸಮಾಧಿಗಳನ್ನ ತೆಗ್ದಿರ್ಬಹುದಾ?
ಹೌದು, ಆ ಅನುಮಾನ ತುಂಬಾ ಬಲವಾಗಿದೆ.
ಈ ಸುದ್ದಿ ಆಚೆ ಬಂದ ತಕ್ಷಣ ವಿಷ್ಣು ಸರ್ ಅಭಿಮಾನಿಗಳು ಸುಮ್ನೆ ಇರ್ತಾರಾ?
ಸಾಧ್ಯವೇ ಇಲ್ಲ.
ಭಾರಿ ಆಕ್ರೋಶ ವ್ಯಕ್ತವಾಯಿತು. ಅದೇ ಟೈಮಲ್ಲಿ ನಟ ಕಿಚ್ಚ ಸುದೀಪ್ ಅವರು ಒಂದು ಹೆಜ್ಜೆ ಮುಂದೆ ಬಂದ್ರು.
ಹ್ಮ್ ಅವರು ಆ ಅಭಿಮಾನ ಸ್ಟುಡಿಯೋದಿಂದ ಒಂದು ಮೂರ್ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಅರ್ಧ ಎಕರೆ ಜಾಗ ತಗೊಂಡು ಅಲ್ಲಿ ವಿಷ್ಣು ಸರ್ ಸ್ಮಾರಕ ಕಟ್ಟೋಕೆ ಮುಂದಾದ್ರು.
ಅವ್ರೇನ್ ಮಾಡಿದ್ರು?
ತಯಾರಿ ಶುರು ಮಾಡಿದ್ರು.
ಓ ಸರಿ, ಆದ್ರೆ ಎಲ್ಲ ಅಭಿಮಾನಿಗಳು ಒಪ್ಪಿದ್ರಾ ಇದಕ್ಕೆ?
ಕೆಲವರು ಸ್ವಾಗತಿಸಿದ್ರು, ಸುದೀಪ್ ಅವರ ಕಾಳಜಿನ ಮೆಚ್ಚಿಕೊಂಡ್ರು. ಆದ್ರೆ ಇನ್ನೊಂದು ಗುಂಪು ಮೂಲ ಜಾಗದಲ್ಲೇ, ಅಂದ್ರೆ ಆ ಅಭಿಮಾನ ಸ್ಟುಡಿಯೋದಲ್ಲೇ ಆಗ್ಬೇಕು ಅಂತ ಪಟ್ಟಿಡಿದ್ರು.
ಹ್ಮ್ ಆ ಪುಣ್ಯ ಭೂಮಿಯಲ್ಲೇ ಆಗ್ಬೇಕು ಅನ್ನೋದು ಅವರ ವಾದ.
ಹೌದು, ಸುದೀಪ್ ಅವರ ಪ್ರಯತ್ನಕ್ಕೆ ಗೌರವ ಇದೆ, ಅದೇ ನಮ್ಗೆ ಆ ಜಾಗನೇ ಬೇಕು ಅಂತ ಅವರು ಬಿಟ್ಕೊಡ್ಲಿಲ್ಲ.
ಸರಿ ಸರಿ.
ಈ ಎಲ್ಲ ಗೊಂದಲ ಚರ್ಚೆ ನಡೀತಿರುವಾಗಲೇ ಈಗ ಅನಿರೀಕ್ಷಿತವಾಗಿ ಸರ್ಕಾರ ಎಂಟ್ರಿ ಕೊಟ್ಟಿದೆ.
ಹೌದು, ಇದೊಂದು ಬಹಳ ಮುಖ್ಯವಾದ ಬೆಳವಣಿಗೆ. ರಾಜ್ಯ ಸರ್ಕಾರ ಆ ಅಭಿಮಾನ್ ಸ್ಟುಡಿಯೋದ ಪೂರ್ತಿ ಜಾಗ, ಅಂದ್ರೆ ಸುಮಾರು ಇಪ್ಪತ್ತು ಎಕರೆ ಅನ್ಸುತ್ತೆ.
ಹೌದು, ಸುಮಾರು ಇಪ್ಪತ್ತು ಎಕರೆ.
ಆ ಇಡೀ ಜಾಗನ ತನ್ನ ವಶಕ್ಕೆ ತಗೊಳ್ಳೋಕೆ, ಅಂದ್ರೆ ಮುಟ್ಟುಗೋಲು ಹಾಕ್ಕೊಳ್ಳೋಕೆ ಡಿಸೈಡ್ ಮಾಡಿದೆ.
ಎಕ್ಸಾಕ್ಟ್ಲಿ. ಇಲ್ಲಿ ಈ ಭೂಮಿದು ಹಿಸ್ಟ್ರಿ ತಿಳ್ಕೋಬೇಕಾಗತ್ತೆ.
ಹೌದು, ಹೇಳಿ.
ಇತ್ತೀಚೆಗೆ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಅಂತಾರಲ್ಲ, ಅಂದ್ರೆ deputy conservator of forests.
Hmm forest department.
ಹೌದು, ಅವರು ಬೆಂಗಳೂರು ನಗರ ಜಿಲ್ಲಾಧಿಕಾರಿಗೆ ಅಂದ್ರೆ ಡಿಸಿಗೆ ಒಂದು ಪತ್ರ ಬರೆದಿದ್ದಾರೆ.
ಹ್ಮ್ ಓಕೆ.
ಆ ಪತ್ರದಲ್ಲಿರೋ ಮಾಹಿತಿಯಿಂದ ಈ ಕೇಸ್ಗೆ ಒಂದು ಹೊಸ ಆಯಾಮ ಸಿಕ್ಕಿದೆ.
ಏನಿದೆ ಆ ಪತ್ರದಲ್ಲಿ?
ಅದರ ಪ್ರಕಾರ ಈ ಸುಮಾರು ಇಪ್ಪತ್ತು ಎಕರೆ ಜಾಗ ಇದೆಯಲ್ಲ, ಇದನ್ನ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಸರ್ಕಾರನೇ ಹಿರಿಯ ನಟ ನಿರ್ಮಾಪಕ ಬಾಲಣ್ಣನವರಿಗೆ,
ಹ್ಮ್ ಹ್ಮ್ ಓಕೆ, ಟಿ ಎನ್ ಬಾಲಕೃಷ್ಣ ಅವರಿಗೆ.
ಹೌದು, ಅವರಿಗೆ ಇಪ್ಪತ್ತು ವರ್ಷದ ಲೀಸ್ ಮೇಲೆ ಕೊಟ್ಟಿತ್ತು, ಗುತ್ತಿಗೆ ಆಧಾರದ ಮೇಲೆ.
ಓ, ನೈನ್ಟೀನ್ ಸೆವೆಂಟಿರಲ್ಲಿ.
ಹೌದು. ಯಾಕೆ ಕೊಟ್ಟಿತ್ತು ಅಂದ್ರೆ ಆಗ ಕನ್ನಡ ಸಿನಿಮಾಗಳ ಶೂಟಿಂಗ್ ಎಲ್ಲ ಹೆಚ್ಚಾಗಿ ಚೆನ್ನೈ, ಬೇರೆ ಕಡೆ ನಡೀತಿತ್ತು.
ಹೌದು, ಮದ್ರಾಸಲ್ಲೇ ಜಾಸ್ತಿ ಆಗ್ತಿತ್ತು.
ಹೌದು, ಸೊ ಕರ್ನಾಟಕದಲ್ಲೇ ಶೂಟಿಂಗ್ಗೆ ಅನುಕೂಲ ಆಗ್ಲಿ, ಕನ್ನಡ ಇಂಡಸ್ಟ್ರಿ ಇಲ್ಲೇ ಬೆಳೀಲಿ, ಅದಕ್ಕೆ ಬೇಕಾದ ಒಂದು ಒಳ್ಳೆ ಸ್ಟುಡಿಯೋ ಆಗ್ಲಿ ಅನ್ನೋ ಉದ್ದೇಶದಿಂದ ಸರ್ಕಾರನೇ ಈ ಜಾಗ ಕೊಟ್ಟಿತ್ತು.
ಇದು ಇದು ಬಹಳ ಮುಖ್ಯವಾದ ಪಾಯಿಂಟ್. ಇದು ಮೂಲತಃ ಸರ್ಕಾರಿ ಜಾಗ.
ಆಬ್ಸಲ್ಯೂಟ್ಲಿ, ಅದು ಬಹಳ ಮುಖ್ಯ.
ಹಾಗಾದ್ರೆ ಆ ಲೀಸ್ಗೆ, ಗುತ್ತಿಗೆಗೆ ಕಂಡೀಷನ್ಸ್ ಇತ್ತಾ? ಸುಮ್ನೆ ಕೊಟ್ಟಿರ್ಲಿಲ್ವಲ್ಲ?
ಖಂಡಿತ ಇತ್ತು. ಸ್ಪಷ್ಟವಾದ ಷರತ್ತುಗಳಿದ್ವು. ಆ ಪತ್ರದಲ್ಲಿ ಹೇಳಿರೋ ಹಾಗೆ ಮುಖ್ಯವಾಗಿ ಎರಡು ಕಂಡೀಷನ್ಸ್.
ಏನು?
ಒಂದು, ಈ ಜಾಗನ ಬೇರೆಯವರಿಗೆ ಮಾರಾಟ ಮಾಡೋ ಹಾಗಿಲ್ಲ ಅಥವಾ ಪರಭಾರ ಮಾಡೋ ಹಾಗಿಲ್ಲ, ಅಂದ್ರೆ ಹಕ್ಕನ್ನ ಬೇರೆಯವರಿಗೆ ಟ್ರಾನ್ಸ್ಫರ್ ಮಾಡೋ ಹಾಗಿಲ್ಲ.
ಸರಿ.
ಎರಡು, ಇಲ್ಲಿ ಸ್ಟುಡಿಯೋ ಕಟ್ಟಿ ಅದನ್ನ ಡೆವಲಪ್ ಮಾಡಲೇಬೇಕು.
ಒಂದು ವೇಳೆ ಈ ಕಂಡೀಷನ್ಸ್ನ ಬ್ರೇಕ್ ಮಾಡಿದ್ರೆ ಸರ್ಕಾರಕ್ಕೆ ಆ ಲೀಸ್ ಕ್ಯಾನ್ಸಲ್ ಮಾಡಿ ಜಾಗ ವಾಪಸ್ ತಗೊಳ್ಳೋ ಪೂರ್ತಿ ಹಕ್ಕು ಇಡುತ್ತೆ ಅಂತ ಸ್ಪಷ್ಟವಾಗಿ ಹೇಳಿದ್ರು.
ಆದರೆ ಈಗ ಸಿಕ್ಕಿರೋ ಮಾಹಿತಿ ಪ್ರಕಾರ ಈ ಎರಡು ಮುಖ್ಯವಾದ ಕಂಡೀಷನ್ಸ್ನ ಪೂರ್ತಿಯಾಗಿ ಉಲ್ಲಂಘನೆ ಮಾಡಿದ್ದಾರೆ ಅಂತ ವರದಿಯಾಗಿದೆ ಅಲ್ವಾ?
ಹೌದು, ಕ್ಲಿಯರ್ ಆಗಿ ವೈಲೇಷನ್ ಆಗಿದೆ. ಬಾಲಣ್ಣನವರು ಕಷ್ಟಪಟ್ಟು ಸ್ಟುಡಿಯೋ ಕಟ್ಟಿದ್ರು, ಆದ್ರೆ ಅದು ಅಂದ್ಕೊಂಡ ಮಟ್ಟಕ್ಕೆ ಡೆವಲಪ್ ಆಗ್ಲಿಲ್ಲ.
ಹ್ಮ್
ಅವರ ಮರಣದ ನಂತರ ಅವರ ಕುಟುಂಬದವರು, ಬಹುಶಃ ಅವರ ಮಕ್ಕಳು ಅನ್ಸುತ್ತೆ, ಈ ಇಪ್ಪತ್ತು ಎಕರೆಯಲ್ಲಿ ಸುಮಾರು ಹತ್ತು ಎಕರೆನ ಬೇರೆಯವರಿಗೆ ಮಾರಾಟ ಮಾಡಿದ್ದಾರೆ.
ಓ, ಮಾರಾಟ ಮಾಡಬಾರ್ದು ಅಂತ ಕಂಡೀಷನ್ ಇದ್ರೂ?
ಹೌದು, ಮಾರಾಟ ಮಾಡಿ ಬಂದಿರೋ ದುಡ್ಡಲ್ಲಿ ಸ್ಟುಡಿಯೋ ಡೆವಲಪ್ ಮಾಡ್ತೀವಿ ಅಂತ ಸರ್ಕಾರಕ್ಕೆ ಹೇಳಿದ್ರೂ ಕೂಡ ಆ ಡೆವಲಪ್ಮೆಂಟ್ ಕೆಲಸ ಆಗ್ಲೇ ಇಲ್ಲ ಅಂತ ವರದಿಗಳು ಹೇಳುತ್ತೆ. ಇದು ಮೊದಲನೇ ಸೀರಿಯಸ್ ವೈಲೇಷನ್.
ಸರಿ, ಎರಡನೇ ಉಲ್ಲಂಘನೆ?
ಎರಡನೆಯದು, ಸ್ಟುಡಿಯೋನ ಚಿತ್ರರಂಗದ ಬೆಳವಣಿಗೆಗೆ ಅನುಕೂಲ ಆಗೋ ಹಾಗೆ ಡೆವಲಪ್ ಮಾಡಿಲ್ಲ. ಸರ್ಕಾರ ಯಾವ ಉದ್ದೇಶಕ್ಕೆ ಜಾಗ ಕೊಟ್ಟಿತ್ತೋ ಆ ಉದ್ದೇಶನೇ ಈಡೇರಿಲ್ಲ.
ಹ್ಮ್
ಬದಲಾಗಿ ಆ ಜಾಗನ ಕೇವಲ ಫ್ಯಾಮಿಲಿ ಸ್ವಂತ ಲಾಭಕ್ಕೆ ಬಳಸ್ಕೊಳ್ತಿದ್ದಾರೆ ಅನ್ನೋ ಆರೋಪಗಳು ಇವೆ. ಸೊ ಎರಡನೇ ಕಂಡೀಷನ್ ಕೂಡ ಬ್ರೇಕ್ ಆಗಿದೆ.
ಅಷ್ಟೇನಾ? ಈಗ ಇನ್ನೊಂದು ಇನ್ನೂ ಶಾಕಿಂಗ್ ವಿಷಯ ವರದಿಯಾಗಿದೆ ಅಲ್ವಾ?
ಹೌದು, ಅದೇ.
ಉಳಿದಿರೋ ಹತ್ತು ಎಕರೆ ಜಾಗನ ಬರೋಬ್ಬರಿ ನೂರ ನಲ್ವತ್ನಾಲ್ಕು ಕೋಟಿ ರೂಪಾಯಿಗೆ ಮಾರಾಟ ಮಾಡಕ್ಕೆ ಡೀಲ್ ಕೂಡ ಆಗೋಗಿತ್ತು ಅಂತ.
ಎಕ್ಸಾಕ್ಟ್ಲಿ, ನೂರ ನಲವತ್ನಾಲ್ಕು ಕೋಟಿ ಅಂದ್ರೆ ಒಂದು ಎಕರೆಗೆ ಸುಮಾರು ಹದಿನಾಲ್ಕು ಕೋಟಿ ಮೂವತ್ತೇಳು ಲಕ್ಷ ರೂಪಾಯಿ ರೇಂಜ್ನಲ್ಲಿ.
ಅಬ್ಬಬ್ಬಾ!
ಬಾಲಣ್ಣನವರ ಮೊಮ್ಮಗ ಕಾರ್ತಿಕ್ ಅಂತ ಒಬ್ರು ಈ ಸೇಲ್ ಅಗ್ರಿಮೆಂಟ್ನಲ್ಲಿ ಭಾಗಿಯಾಗಿದ್ರು ಅಂತಾನೂ ವರದಿಯಾಗಿದೆ.
ಇದನ್ನೆಲ್ಲ ಒಟ್ಟಿಗೆ ಇಟ್ಟು ನೋಡಿದ್ರೆ?
ಹೌದು, ಇದನ್ನ ದೊಡ್ಡ ಚಿತ್ರಣದಲ್ಲಿ ನೋಡಿದ್ರೆ ಇದು ಕ್ಲಿಯರ್ ಆಗಿ ಸರ್ಕಾರಿ ಜಾಗ ಅದರ ಮೂಲ ಉದ್ದೇಶವನ್ನೇ ಮರೆತು ಕೇವಲ ಖಾಸಗಿ ಲಾಭಕ್ಕೆ, ಅಂದ್ರೆ ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬಳಸ್ಕೊಳ್ಳೋ ಒಂದು ದೊಡ್ಡ ಪ್ರಯತ್ನದಾಗೆ ಕಾಣಿಸ್ತಿದೆ.
ನೂರ ನಲ್ವತ್ನಾಲ್ಕು ಕೋಟಿ ಅಂದ್ರೆ ಅಲ್ಲಿ ಖಂಡಿತ ಏನೋ ದೊಡ್ಡ ಮಾಲ್ ಅಥವಾ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟೋ ಪ್ಲಾನ್ ಇರಬಹುದು.
ಖಂಡಿತ ಇರ್ಬೋದು. ಅಂತ ದೊಡ್ಡ ಪ್ರಾಜೆಕ್ಟ್ಗೆ ಈ ಸಮಾಧಿಗಳು, ಅದರಲ್ಲೂ ವಿಷ್ಣು ಸರ್ ಪುಣ್ಯಭೂಮಿ ಅಂತ ಜನ ಭಾವನಾತ್ಮಕವಾಗಿ ಅಟ್ಯಾಚ್ ಆಗಿರೋ ಸ್ಥಳ, ಮುಂದೆ ಅಡ್ಡಿ ಆಗ್ಬೋದು, ವಿವಾದ ಆಗ್ಬೋದು ಅಂತ.
ಅದಕ್ಕೇನೆ ರಾತ್ರೋರಾತ್ರಿ ತೆಗೆದು ಜಾಗ ಕ್ಲಿಯರ್ ಮಾಡೋ ಪ್ರಯತ್ನ ನಡೆದಿರಬಹುದು.
ಅದೇ ಅನುಮಾನ ಎಲ್ಲರಿಗೂ ಇರೋದು. ಬಹಳ ಬಲವಾಗಿದೆ ಅನುಮಾನ.
ಸರಿ, ಈ ಎಲ್ಲ ಬೆಳವಣಿಗೆಗಳ ನಂತರ ಈಗ ಸರ್ಕಾರ ಸ್ಟ್ರಾಂಗ್ ಆಗಿ ಸ್ಟೆಪ್ ತಗೊಂಡಿದೆ.
ಹೌದು, ಗುತ್ತಿಗೆ ಷರತ್ತು ಉಲ್ಲಂಘನೆಯಾಗಿದೆ ಅಂತ ಸೀರಿಯಸ್ ಆಗಿ ತಗೊಂಡಿದೆ. ಆ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳ ಪತ್ರದ ಆಧಾರದ ಮೇಲೆ ಆ ಇಡೀ ಏರಿಯಾನ ಮೂಲತಃ ಅರಣ್ಯ ಪ್ರದೇಶ ಅಂತ ಗುರುತಿಸಿ.
ಓ, ಫಾರೆಸ್ಟ್ ಲ್ಯಾಂಡ್ ಅದು.
ಹೌದು, ಬಹುಶಃ ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಸೇರಿದ ಜಾಗ ಇರ್ಬೋದು. ಸೊ ಲೀಸ್ ಕಂಡೀಷನ್ಸ್ ವೈಲೇಟ್ ಆಗಿರೋದ್ರಿಂದ ಜಾಗನ ಸರ್ಕಾರ ವಾಪಸ್ ತಗೊಳ್ಳೋಕೆ, ಅಂದ್ರೆ ಮುಟ್ಟುಗೋಲು ಹಾಕೊಳ್ಳೋಕೆ ಪ್ರೊಸೀಜರ್ ಸ್ಟಾರ್ಟ್ ಆಗಿದೆ.
ಇದು ನಿಜವಾಗ್ಲೂ ಸಮಾಧಿ ಕೆಡವಿದವರಿಗೆ, ಆ ಮಾರಾಟ ಪ್ಲಾನ್ ಮಾಡಿದ್ದವರಿಗೆ ದೊಡ್ಡ ಶಾಕ್ ಅಲ್ವಾ?
ಖಂಡಿತ, ಬಿಗ್ ಶಾಕ್.
ಈಗ ಒಂದು ಮುಖ್ಯವಾದ ಪ್ರಶ್ನೆ ಉದ್ಭವಿಸುತ್ತೆ.
ಹೌದು, ಮುಂದೇನು ಅನ್ನೋದು.
ಸರ್ಕಾರ ಈಗ ಜಾಗ ವಶಪಡಿಸ್ಕೊಂಡ್ಮೇಲೆ ಏನ್ ಮಾಡುತ್ತೆ?
ಹಾ ಅದೇ ದೊಡ್ಡ ಪ್ರಶ್ನೆ.
ಅಲ್ಲಿ ವಿಷ್ಣು ಸರ್ ಪುಣ್ಯಭೂಮಿಯನ್ನ ಲಕ್ಷಾಂತರ ಅಭಿಮಾನಿಗಳ ಭಾವನೆಗೆ ಬೆಲೆ ಕೊಟ್ಟು ಮತ್ತೆ ರೀಕನ್ಸ್ಟ್ರಕ್ಟ್ ಮಾಡ್ತಾರೆ.
ಅಥವಾ ಆ ಜಾಗದ ಮೂಲ ಉದ್ದೇಶ ಏನಿದೆ, ಚಿತ್ರರಂಗದ ಚಟುವಟಿಕೆ, ಅದಕ್ಕೆ ವಾಪಸ್ ಬಳಸ್ಕೊಳ್ತಾರಾ?
ಹೌದು, ಏನ್ ಮಾಡ್ತಾರೆ ಅನ್ನೋ ಕುತೂಹಲ ಎಲ್ಲರಲ್ಲೂ ಇದೆ. ಈಗಾಗ್ಲೇ ವಿಷ್ಣುವರ್ಧನ್ ಅವರ ಫ್ಯಾಮಿಲಿ ಮೆಂಬರ್ಸ್, ಅಭಿಮಾನಿ ಸಂಘಟನೆಗಳು ಸರ್ಕಾರದ ಜೊತೆ ಮಾತಾಡೋಕೆ ರೆಡಿ ಆಗ್ತಿದ್ದಾರೆ ಅಂತ ಗೊತ್ತಾಡಿದೆ.
ಬಹುಶಃ ವಿಷ್ಣು ಸರ್ ಬರ್ತ್ಡೇ ಇದೆಯಲ್ಲ, ಸೆಪ್ಟೆಂಬರ್ ಏಯ್ಟೀನ್, ಅದರ ಆಸುಪಾಸಲ್ಲಿ ಏನಾದ್ರೂ ಒಂದು ಕ್ಲಾರಿಟಿ ಸಿಗ್ಬಹುದಾ ಅಥವಾ ಏನಾದ್ರೂ ನಿರ್ಧಾರ ಆಗ್ಬಹುದಾ?
ಹೌದು. ಕಾದ್ ನೋಡ್ಬೇಕು. ಆ ದಿನಾಂಕದ ಹತ್ತಿರ ಏನಾದ್ರೂ ಬೆಳವಣಿಗೆ ಆಗೋ ಸಾಧ್ಯತೆ ಇದೆ.
ಸರಿ, ಹಾಗಾದ್ರೆ ನಾವಿವತ್ತು ಚರ್ಚೆ ಮಾಡಿದ್ದ ವಿಷಯಗಳನ್ನ ಒಮ್ಮೆ ಒಟ್ಟಿಗೆ ನೋಡೋದಾದ್ರೆ, ಒಂದು ಕಡೆ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಂತ್ಯಕ್ರಿಯೆ ನಡೆದ ಅಭಿಮಾನ ಸ್ಟುಡಿಯೋ ಜಾಗದ ಭಾವನಾತ್ಮಕ ಮಹತ್ವ, ಇನ್ನೊಂದ್ ಕಡೆ ಕೋಟ್ಯಾಂತರ ರೂಪಾಯಿ ರಿಯಲ್ ಎಸ್ಟೇಟ್ ಡೀಲ್ಗೋಸ್ಕರ ಸಮಾಧಿಗಳನ್ನೇ ತೆಗೆದುಹಾಕಿದ್ರು ಅನ್ನೋ ಆರೋಪ, ಮತ್ತು ಕೊನೆಗೆ ಸರ್ಕಾರದ ದಿಟ್ಟ ಕ್ರಮ, ಲೀಸ್ ಕಂಡೀಷನ್ ಉಲ್ಲಂಘನೆ ಆಗಿದೆ ಅಂತ ಜಾಗ ವಾಪಸ್ ತಗೊಳ್ತಿರೋದು, ಇದೆಲ್ಲ ನಮ್ಗೆ ಏನ್ ಹೇಳುತ್ತೆ?
ಹ್ಮ್ ಹೌದು. ಹ್ಮ್ ನೋಡಿ, ಈ ಇಡೀ ಪ್ರಕರಣ ಇದು ಬರೀ ಒಬ್ಬ ನಟನ ಸಮಾಧಿ ಸುತ್ತಲಿನ ವಿವಾದ ಅಲ್ಲ. ಇದಕ್ಕೆ ಹಲವು ಆಯಾಮಗಳಿವೆ.
ನಿಜ.
ಈ ಅಭಿಮಾನಿಗಳ ಭಾವನೆಗಳು, ಒಬ್ಬ ಮೇರು ನಟನ ಸಾಂಸ್ಕೃತಿಕ ಆ, ಪರಂಪರೆ, ಮತ್ತೊಂದು ಕಡೆ ಅಗಾಧವಾದ ಕಮರ್ಷಿಯಲ್ ಇಂಟ್ರೆಸ್ಟ್, ಇದರ ನಡುವಿನ ಒಂದು ನೇರ ಸಂಘರ್ಷ ಇದು. ಹೌದು. ಅತಿ ಮುಖ್ಯವಾಗಿ ಸರ್ಕಾರ ಒಂದು ಪಬ್ಲಿಕ್ ಉದ್ದೇಶಕ್ಕೆ ಕ್ಲಿಯರ್ ಕಂಡೀಷನ್ಸ್ ಹಾಕಿ ಜಾಗ ಕೊಟ್ಟಾಗ ಆ ಮೂಲ ಉದ್ದೇಶ, ಆ ಕಂಡೀಷನ್ಸ್ ದಶಕಗಳು ಕಳೆದ್ರೂ ಪಾಲನೆ ಆಗಬೇಕು, ಪಾಲನೆ ಮಾಡಿಸ್ಬೇಕು ಅನ್ನೋದು ಎಷ್ಟು ಮುಖ್ಯ ಅಂತ ಇದು ಒತ್ತಿ ಹೇಳುತ್ತೆ. ಐವತ್ತು ವರ್ಷದ ಹಿಂದಿನ ಒಂದು ಲೀಸ್ ಅಗ್ರಿಮೆಂಟ್, ಅದರ ಇತಿಹಾಸ ಇವತ್ತಿನ ಈ ಕಾಂಪ್ಲೆಕ್ಸ್ ಸಿಚುವೇಶನ್ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ ಅನ್ನೋದಕ್ಕೆ ಇದೊಂದು ಒಳ್ಳೆ ಉದಾಹರಣೆ.
ಹೌದು, ಖಂಡಿತ. ಸರಿ, ಈ ಸ್ಮಾರಕದ ವಿಷಯವನ್ನ ಒಂದು ಕ್ಷಣ ಬದಿಗಿಟ್ಟು ಯೋಚಿಸೋದಾದ್ರೆ ಇಲ್ಲಿ ಎಲ್ರಿಗೂ ಆಲೋಚನೆ ಮಾಡೋಕೆ ಒಂದು ವಿಷಯ ಇದೆ ಅನ್ಸುತ್ತೆ.
ಏನು?
ಈಗ ಕಲೆ, ಸಂಸ್ಕೃತಿ, ಕ್ರೀಡೆ, ಶಿಕ್ಷಣ ಹೀಗೆ ಯಾವುದೋ ಒಂದು ನಿರ್ದಿಷ್ಟ ಸಾರ್ವಜನಿಕ ಹಿತಾಸಕ್ತಿ ಅಂತ ಸರ್ಕಾರ ಅಥವಾ ಪಬ್ಲಿಕ್ ಸಂಸ್ಥೆಗಳು ಜಾಗ ಕೊಟ್ಟಿರ್ತವಲ್ವಾ?
ಹೌದು.
ಹಲವಾರು ವರ್ಷಗಳ ನಂತರ, ದಶಕಗಳ ನಂತರ ಅದ್ರ ಮೂಲ ಉದ್ದೇಶಕ್ಕೆ ಧಕ್ಕೆ ಆಗದ ಹಾಗೆ, ಅದು ಬೇರೆ ಯಾವುದೋ ವಾಣಿಜ್ಯ ಹಿತಾಸಕ್ತಿಗೆ ಬಲಿ ಆಗದ ಹಾಗೆ, ದುರುಪಯೋಗ ಆಗದ ಹಾಗೆ ಹೇಗೆ ನೋಡ್ಕೊಳ್ಳೋದು?
ಹ್ಮ್ ಒಳ್ಳೆ ಪ್ರಶ್ನೆ.
ಆ ರೀತಿ ಐತಿಹಾಸಿಕವಾಗಿ ಅಥವಾ ಸಾಂಸ್ಕೃತಿಕವಾಗಿ ಮುಖ್ಯವಾದ ಸ್ಥಳಗಳನ್ನ, ಅದರ ಮೂಲ ಆಶಯವನ್ನ ಲಾಂಗ್ ಟರ್ಮ್ನಲ್ಲಿ ಹೇಗೆ ಪ್ರೊಟೆಕ್ಟ್ ಮಾಡಬೇಕು?
ಅದಕ್ಕೆ ಯಾವ ರೀತಿಯ ಸಿಸ್ಟಮ್ಸ್ ಬೇಕು ಅಥವಾ ಲೀಗಲ್ ಫ್ರೇಮ್ವರ್ಕ್ ಬೇಕು ಅನ್ನೋದು.
ಹೌದು, ಅದರ ಬಗ್ಗೆ ಆಲೋಚಿಸಬೇಕಿದೆ.
ನಿಜ.
ಸರಿ, ಈ ಚರ್ಚೆಯಲ್ಲಿ ನಮ್ಮೊಂದಿಗೆ ಇಷ್ಟೊತ್ತು ಇದ್ದದ್ದಕ್ಕಾಗಿ ಧನ್ಯವಾದಗಳು.
ಧನ್ಯವಾದಗಳು.